ಗುಂಡನ ಪ್ರಣಯ ಪ್ರಸಂಗ.
ಲೇ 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 ನಾಣಿ ನಾಣಿ ನಿಂದಿರ್ಲೇ ಲೇ ನೊಣ.
ಯಾವ್ರಮ್ಮ ನನಗೆ ಒಂಟಿ ಹೆಸರಲ್ಲ ಕರ್ಯಾಮ?
ನಾನ ಲೇ ನಾಣಿ, ಎಷ್ಟು ಅವಸರ್ಲಿ ಹೊಂಟಿಯಲ್ಪ, ಏನು ಸಮಾಚಾರ?
ಏ ನೀನ ಏನಪ್ಪ ನನಗೆ ನಿಲ್ಲಿಸ್ತಮ್ಮ ಯಾಂಕ ಯಬ್ಬಂಕ ನನಗೆ ಎಲ್ಲಿ ಹೊಂಟಿ ಅಂತ ಹೇಳಿ ಕೇಳಿದೆಲ್ಲ.
ಆ
ಏನು ನನ್ನ ಕೆಲಸ ಆಗುವುದೇ ಇಲ್ಲ. ಅದ್ರಾಗ ಏನೇನು ತೊಟ್ಟು ಮಾರಿ ನೋಡಿದ್ರೆ ಮೊದಲ ಆಗುದಿಲ್ಲ.
ಲೇ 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 ಹೌದಳ ಲೇ, ನೀ ಏನು ಅಗದಿ ಮರಮತ್ ಇದ್ದಂಗೆ ಅದಿ ನೋಡ. ಆ ನಿನ್ನ ನೊಣದ ರೆಕ್ಕಿ ಅಂತ ಮೀಸಿ, ಆ ಪಮೇರಿಯನ್ ನಾಯಿ ಅಂತ ನಿನ್ನ ಕೂದ್ಲ, ಅದಕ್ಕಲ್ಲೇ ನಿನಗೆ ನಾರಾಯಣ ಅನ್ನೋದ್ರ ಬದ್ಲಿ ನೊಣ ಅಂತ ಅನ್ನೋದು. ಅಲ್ಲ ಅದಿರ್ಲ್ಪ, ಅಂಥ ಅರ್ಜೆಂಟ್ ಕೆಲಸ ಏನಪ್ಪ ನಿಂದದು?
ಊರ್ ಹೊರಗೆ ಕತ್ತಿ ಎಷ್ಟು ನಿಂತಾವು ಅಂತ ಹೇಳ್ತಂದು ಎನಿಸ್ಬೇಕಾಗಿತ್ತ. ಹೋಗಲೇ, ಸಮಯದ ಮಹತ್ವ ನಿನಗೇನು ಗೊತ್ತದಲೇ ಅಲೆ.
ಬೋ ಬೋ ಏನು ದೊಡ್ಡ ಹ್ಞೂ ಹ್ಞೂ
ಹೊತ್ತು ಮೀರಿದ್ರು ಹೋತು, ಮುತ್ತು ಜಾರಿದ್ರು ಹೋತು, ಮಾತಾಡಿದ್ರು ಹೋತು ಅಂತಂತಾರ.
ಗೊತ್ತಲ್ಲೇ.
ಇರ್ಲಿ, ಈಗ ನಾನು ತಡಿಬೇಡ, ಅರ್ಜೆಂಟ್ ಕೆಲ್ಸಕ್ಕೆ ಹೊಂಟೇನಿ ನಾನು, ತಿಳಿತೀನ?
ಹಾಂ, ಏನಲ್ಲೇ ಅದು ಅರ್ಜೆಂಟ್ ಕೆಲಸ ಅವಾಗಿಂದ ಅನ್ನಕತ್ತಿ ನೀನು? ಮತ್ತೇನು ಅದಾವದಲ್ಲ ನಿನ್ನ ಹಿನ್ನುಡಿ ಪತ್ರಿಕೆ.
ಹೌದು ಹೌದು, ಈ ಸಲ ವಿಶೇಷ ಪುರವಣಿ ಒಳಗೆ ಅಗ್ರಲೇಖನ ಬರಿಬೇಕಾಗ್ಯದ, ಅದಕ್ಕೆ ವಿಷಯ ಸಂಗ್ರಹಣೆಗೆ ಹೊಂಟಿದ್ ನೋಡಪ್ಪ.
ಅಬ್ಬ ಹ್ಞೂ ಲೇ ನಾಣ್ಯ, ಇನ್ನ ನಿನ್ನ ಪೇಪರ ಹೊರಗೆ ಬಂದಿಲ್ಲ.
ಹಾಂ ಹಾಂ
ಅಲ್ಲ ಅದು ಬರುವುದೇ ಇಲ್ಲ, ಆ ಮಾತು ಬ್ಯಾರೆ. ಅಂದ ಮೇಲೆ ವಿಶೇಷ ಪುರವಣಿ ಹೆಂಗೆ ಬರ್ತೈತಿ ಅಂತ.
ಏ ಲೇ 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 ಮಕ್ಕಳ್ರ್ಯಾ, ನನ್ನ ಪೇಪರ್ ಅಂದ್ರೆ ನಿಮಗೆಲ್ಲ ಹುಡುಗಾಟಿಕೆ ಆಗೈತಲ್ಲ, ತೋರಿಸ್ತೇನ್ರಿಲ್ಲ ನಿಮಗೆ. ಇನ್ನೊಂದು ಸ್ವಲ್ಪ ದಿವಸದಾಗ ನಾ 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 ಚೌರಿ ಆಗ್ಲಿಲ್ಲ ಅಂದ್ರೆ ಹೇಳ್ರಲೇ.
ಲೇ ಚೌರಿ ಅಲ್ಲ ಲೇ ಲೇ ಶೌರಿ ಅಂತ ಹೇಳ.
ಅದ ಅದ
ದೊಡ್ಡ ಪತ್ರಿಕಾಕರ್ತ ಆಗಕ್ ಹೊಂಟಾರ ಮಗ.
ಹಾಂ
ಮದ್ವೆ ಮಾಡಿದ್ರೆ ಪತ್ರಿಕೋದ್ಯಮಿ ಆಗ್ತಿದ್ದೆ. ಇರ್ಲಿ ಅಂದಂಗ ಏನು ಯಾವ ವಿಷಯ ಸಂಗ್ರಹಣೆಗೆ ಹೊಂಟಿರಿ ಪತ್ರಿಕೋದ್ಯಮಿಗಳು?
ಹಾಂ
ಅಲ್ಲಲ್ಲ ಸಂಪಾದಕರು.
ಅದಂದ್ರ ಈ ಊರು ಹೊರಗಿನ ಸ್ಮಶಾನದ ಒಳಗ ಎಷ್ಟು ಮಳೆ ಆಗ್ಯದ ಅಂತ ಹೇಳ್ತ ನೋಡ್ಲಿಕ್ಕೆ ಹೊಂಟಿದ್ದೆ. ಯಾರಲ್ಲೇ ಅವ?
ಅವನ ನಮ್ಮ ಸೀನಿಯ
ನಾನಲೇ
ಥೋ
ಮೂರು ಸೀನ್ ಸೀನ ಅಂದ್ರೆ ನಮ್ಮ ಸೀನಿಯನಲ್ಲೇನ,
ಥೋ
ಅಲ್ಲೋ,
ಅರ್ಥಾತ್ ಶ್ರೀನಿವಾಸರಾವ್ ದೇಸಾಯಿ ಮಾರ್ಕೆಟಿಂಗ್ ಮ್ಯಾನೇಜರ್.
ಓಹೋ ಆ
ಏನ್ರಲೇ ಅದು ಸ್ಮಶಾನ ಮಳಿ ಅಂತ ಮಾತಾಡ್ಲಿಕ್ಕತ್ತೀರಲ್ಲ ಒಳೆ?
ಅದ ನಮ್ಮ ಪ್ರಸಿದ್ಧ ಪತ್ರಿಕೋದ್ಯಮಿಗಳು ಎಂದೆಂದೂ ಪ್ರಕಟವಾಗದ ತಮ್ಮ ಪತ್ರಿಕೆಯ ವಿಶೇಷ ಪುರವಣಿಯೊಳಗೆ ಅಗ್ರಲೇಖನ ತರ ಹೊಂಟಾರನಪ್ಪ. ಸ್ಮಶಾನದೊಳಗೆ ಮಳಿ ಎಷ್ಟು ಆಗ್ತೈತೆ ಅಂತ ಬರೀಲಕ್ ಹೊಂಟಾನಿವ.
ಹಾ
ಲೇ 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 ಎಂಕ ಎಬ್ಬಂಕ ನನಗೆ ಚಾಷ್ಟಿ ಮಾಡ್ತೀಯ ಅಲ್ಲೇ?
ಏ ಏ ಏ ಏ
ನೋಡ್ಲೆ
ಏ ಏನ
ತಡೀರಲ್ಲೇ ತಡೀರ ಲೇ, ಇಲ್ಲೇ ಕುರುಕ್ಷೇತ್ರ ಯುದ್ಧ ಶುರು ಮಾಡಬೇಡ್ರು.
ಮತ್ತೆ ನೋಡಿ ನನಗೇನು ಹಿಡ್ತರ್ತೀನಿ. ಮತ್ತೇನು ಶೀಣ?
ಇಲ್ಲೋಡು, ಒಂದು ಸೀರಿಯಸ್ ಕೇಸ್ ಅದ.
ಏನು ಲೇ ಏನದು ಸೀರಿಯಸ್ ಕೇಸು?
ಏನು ಲೇ ಏನದು ಸೀರಿಯಸ್ ಕೇಸು?
ಭಾಳ ಭಾಳ ಗಂಭೀರವಾದಂಥ ಸಂಗತಿ.
ಏನಾತ್ಲಿ ಅಂತದ್ದು ಹೇಳು ಮರೆಯ.
ಏನಾತಲಿ ಅಂತದ್ದು ಹೇಳಲಿಯಪ್ಪ.
ನೋಡು, ಯಾರ ಮುಂದೂ ಹೇಳಬಾರ್ದು, ಬಹಳ ಸೀಕ್ರೆಟು.
ಇಲ್ಲ
ಇಲ್ಲ ಇಲ್ಲ ಇಲ್ಲ.
ಇಲ್ಲ ಇಲ್ಲ, ಏನಾತ್ ಹೇಳು.
ಹಾ,
ನಮ್ಮ ಗುಂಡ ಇಲ್ಲ.
ಇದ್ದಾನಲ್ಲ, ಅವನಿಗೇನಾಗ್ಯದ? ದಾಡಿ ಗುಂಡ್ಕಲ್ಲಿ ಹೆಂಗಿದ್ದಾನ?
ಛೇ, ಇಲ್ಲಿ ಕೇಳ್ರಲ್ಲೇ,
ಏನು?
ಏನಾಗೈತಿ?
ಸೀರಿಯಸ್ ವಿಚಾರ.
ಏನಲಿ ಅದು?
ಅವಂಗ ರೋಗ ಹತ್ಯದಂತ.
ಹಾ, ರೋಗ ಅಂದ್ರ ಏಡ್ಸ್ ನಾನು ಮತ್ತೆ?
ಏಡ್ಸ್ ಏನು?
ಅಲ್ರೋಲೆ, ಅದಕ್ಕೂ ದೊಡ್ಡ ರೋಗ.
ಹಾ, ಏನಪ್ಪ ಅದು ಅಂಥ ದೊಡ್ಡ ರೋಗ?
ಅದು ಪ್ರೇಮ ರೋಗ. ಪ್ರೇಮ ರೋಗ.
ಪ್ರೇಮ ರೋಗ?
ಪ್ರೇಮ್ ರೋಗ?
ಪಾಪಲ್ಲೋ ಪಾಪ.
ಪಾಪ ಪಾಪ.
ಅಲ್ಲಿ ಆ ಸೊಟ್ಟು ಗುಂಡ್ಯಾಗ ಈ ರೋಗ ಹೆಂಗ ಬಡೀತು ಅಂತ.
ಹ್ಞೂ,
ಛೇಲೇ ಮಗನ, ಆ ರೋಗ ಹೇಳಿ ಕೇಳಿ ಬರೋದಲ್ಲಲಿ.
ಮತ್ತೆ ಹೆಂಗೆ ಬರ್ತತಿ?
ಮತ್ತು ಪ್ರೇಮ ರೋಗಕ್ಕ ಕಣ್ಣು ಇರಂಗಿಲ್ಲಂತ.
ಹ್ಞೂ, ಅದಿರಲಿ, ಈಗ ಗುಂಡ್ಯಾನ ಪರಿಸ್ಥಿತಿ ಹೆಂಗದ?
ಹೆಂಗದಪ್ಪ ಮತ್ತ?
ಭಾಳ ಭಾಳ ಗಂಭೀರ ಐತಂತ.
ಹಾಂ ಹಾಂ, ಯಪ್ಪ. ಹ್ಞೂ ಹ್ಞೂ
ಕೆಲಸಕ್ಕೂ ಹೋಗಿಲ್ಲಂತ.
ಹಾಂ,
ಗಡ್ಡ ಬಿಟ್ಕೊಂಡು ಕಿಟಕಿಯಾಗ ಮುಖ ಇಟ್ಕೊಂಡು ಕೂತಿರ್ತಾನಂತ.
ಹ್ಞೂ,
ಪಾಪ ಪಾಪಲ್ಲೋ.
ಅಲ್ಲ ನೋಡು, ನಾವೆಲ್ಲ ಅವನ ಜೀವದ ಗೆಳೆಯರು.
ಹಾಂ, ಏ ಹೌದು ಬಿಡ, ಹೌದು ಹೌದು ಹೌದು.
ಹೌದು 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 ಹೌದು.
ನಾವೆಲ್ಲರೂ ಕೂಡಿ ಅದಕ್ಕೆ ಪರಿಹಾರ ಹುಡ್ಕೋಣ.
ಹಾಂ,
ಏ ಹುಡ್ಕುನು.
ಆ ಪ್ರೇಮ್ ರೋಗಾನ ವಾಸಿ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ. ಏನಂತೀರಿ? ಹಾಂ, ನಡಿ.
ಆಗ್ಲಪ್ಪ ಆಗ್ಲಿ.
ನಮ್ಮ ಗುಂಡ್ಯಾನ ಸಲುವಾಗಿ ನನ್ನ ಪತ್ರಿಕೆ ವಿಶೇಷ ಪೂರ್ವ ನೀನು ಮುಂದೆ ಹಾಕ್ತೀನಿ, ಹೇಳ್ತೀನ?
ಛ ಛ ಛ ಛ, ಎಂಥ ತ್ಯಾಗಪ್ಪ.
ಯಾಕ?
ಲೇ ಲೇ, ನಿನ್ನ ಪತ್ರಿಕೆ ಪ್ರಕಟ ಆಗ್ಲಿಲ್ಲ ಅಂತ ಹೇಳಿ ಯಾರೇನು ಆತ್ಮಹತ್ಯೆ ಮಾಡ್ಕೊಳಕ್ ಬಿಡಲೇ
ಲೇ
ಏ ಏ ಏ
ನೀನ.
ಲೇ ಲೇ ಲೇ,
ಏ, ನೀವಿಲ್ಲಿ ಹಿಂಗ ಜಗಳಾಡ್ಕೊಂತಿದ್ರ ಅಲ್ಲಿ ಗುಂಡ್ಯ ಆತ್ಮಹತ್ಯೆ ಮಾಡ್ಕೋತಾನ.
ಹಾಂ
ಛೇ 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 ಛೇ, ಹಂಗಾಗ್ಲಿಕ್ಕೆ ಬಿಡಬಾರ್ದು. ನಡಿ ನಡಿ, ಈಗ ಹೋಗುಣಂತ ಅವ್ನ ರೂಮಿಗೆ ಹೋಗು ನಡ್ರಿ ಈಗ.
ಹಾಂ,
ಹಾಂ, ಹೋಗೋಣ ನಡಿ ನಡಿ.
ನಡ್ರಿ ನಡ್ರಿ ನಡ್ರಿ.
ಜಾಲ.
ಏ ಏ, ಯಾವಾಗಲೂ ಅಡ್ಡ ಒಂದು.
ಛೇ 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 ಛೇ, ಈ ಸೀನ್ಯಾನ್ ಒಂದು ಸೀನ್ ಒಂದು ಅಡ್ಡ ಬರ್ತೈತಲ್ಲ ಮಾರಾಯ.
ಏ ಏನ್ ಸೀನ್ಯ.
ಛೇ,
ಏ ಬಿಡಲೆ ಸಾಕ.
ಹಾಂ
ಲೇ ಹೆಂಗ್ಯಾ, ಅಲ್ಲೋಡು.
ಹಾಂ,
ಹಾಂ, ಅಲ್ಲೋಡಲ್ಲಿ ಅವನ ರೂಮಿನ ಬಾಗ್ಲ ಹಾಕ್ಯದ, ಕೀಲಿ ಹಾಕಿಲ್ಲ.
ಏನು ಹೌದಲ್ಲ? ಹಾ,
ಅಂದ್ರ ಅವ ರೂಮ್ನ್ಯಾಗ ಇದ್ದಾನ ಅಂದಂಗಾತು.
ಹೌದು ಹೌದು, ನಡ್ರಿ. ಇಲ್ಲೋಡು, ಸಾವಕಾಶ ನಡ್ರಿ, ಗದ್ದಲ ಮಾಡಬೇಡ್ರಿ. ಲೇ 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 ಸೀನಿಯ ನಾಣ್ಯ ನಿಂದಿರ್ಲೇ ಲೇ.
ಯಾಕ?
ಏನ್ರಿ ಅದು? ಏನಾತ ನಿನಗೆ ಮತ್ತೆ?
ಅಲ್ಲೇ ಅಲ್ಲ, ನಾವೇನೋ ರೋಗ ಹತ್ತಿದವನ್ನ ಆರಾಮ ಮಾಡ್ಲಿಕ್ಕೆ ಹೊಂಟಿವಿ ಖರೆ, ಹೌದಲ್ಲ?
ಹೌದು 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 ಹೌದು.
ಆದ್ರೆ ಆ ರೋಗ ನಮಗ ಬಡ್ಕೊಂಡ್ರೆ ಹಾ, ಮತ್ತೆ ಯಾಕಂದ್ರೆ ನೋಡು, ಆ ಪ್ರೇಮ್ ರೋಗ ಅನ್ನೋದು ಅಂಟು ರೋಗ ಇರ್ಲಿ ಅದು.
ಹಾಂ, ಯಪ್ಪ, ಹ್ಞೂ, ಹೌದಲ್ಲೋ, ಹೆಂಗೆ ಮಾಡೋದೀಗ? ನಾವು ಇರಡ ಆಮ್ಯಾಲ ಆ ರೋಗದಿಂದ ಒದ್ದಾಡೋದು ಬೇಡ, ಹೌದಲ್ಲ?
ಹಾ, ಹೌದೌದೌದು. ಹಾ,
ಅದಕ್ಕೆ ಏನು ಉಪಾಯ ಅಂತ?
ಏ ಏ ನಾನೇ ಇಲ್ಲಿ ಕೇಳಲ್ಲ, ಇಲ್ಲಿ
ಏನ್ಲೇ ಏನ್ ಏನ್ ಏನು?
ಏನ?
ನಾವೆಲ್ಲ ಗಟ್ಟಿ ಮನಸ್ಸಿನಿಂದ ಇರ್ಬೇಕು. ಮತ್ತ ಮನಸ್ಸು ಚಂಚಲಗೊಳಿಸಬಾರದು.
ಏ ಅದ್ರಾಗೇನ? ಹಾ, ಇಲ್ಲ.
ಆ ಪ್ರೇಮ ದೇವತೆಯನ್ನು ಒಂದ ಮನಸ್ಸಿನಿಂದ ದೇವಿ ನಮ್ಮ ಮೇಲೆ ದಯಾ ತೋರು ಅಂಥೇಳಿ ಪ್ರಾರ್ಥಿಸೋಣಂತ.
ಹಾ ಹಾ,
ಅಂದ್ರ ಆ ಭಯಂಕರ ರೋಗ ನಮಗ್ ತಟ್ಟುದಿಲ್ಲ.
ಹೌದು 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 ಹೌದು, ಹಂಗ ಮಾಡೋಣಂತ. ಹಾ ಹಾ, ಶುರು ಮಾಡ್ರಿ.
ಓ ಪ್ರೇಮ ದೇವತೆ, ನಮ್ಮ ಮೇಲೆ ಕರುಣೆ ತೋರು, ನಮ್ಮನ್ನು ಪ್ರೇಮ ರೋಗದಿಂದ ರಕ್ಷಿಸು. ಜೈ ಪ್ರೇಮ ದೇವತೆ, ಜೈ ಪ್ರೇಮ ದೇವತೆ.
ಹಾ, ಇನ್ಮೇಲೆ ನಮ್ಗೇನು ಹೆದರ್ಕಿಲ್ಲ.
ಹೌದು ಹೌದು ಹೌದು.
ಯಾಕಂದ್ರ ಪ್ರೇಮ ದೇವತೆ ಬಹಳ ಕಟ್ಟ.
ಹೌದು ಬಿಡ, ಹೌದು ಹೌದು.
ಏರ್ಲಿ, ನಡ್ರಿ ನಡ್ರಿ ನಡ್ರಿ.
ಗದ್ದಲ ಮಾಡಬೇಡ್ರಿ. ಓ ಧಡಕ್ನ ಬಾಗಲ ಬಡದ್ರಿ ಅಂದ್ರ ನಮ್ಮ ಗುಂಡ್ಯಾಗ ಎಲ್ಲಾರ ಹಾರ್ಟ್ ಫೇಲ್ ಆದಿತ್ತು.
ಯಾಕ? ಹೌದು ಯಪ್ಪ.
ನಿಧಾನ ನಿಧಾನ ಒಲೆ.
ಲೇ ಎಂಕೆ, ನೀ ಕಾಲ್ ಮ್ಯಾಲ ಕೆಡಲೆ ಅದೇ.
ತಡಿಲೇ.
ಕಿಟಕಿಯಾಗಿಂದ ನೋಡ್ತಂತ.
ನೋಡು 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 ನೋಡು.
ಇಲ್ಲಿ ನೋಡಲಿ.
ಯಾಕ?
ಇಲ್ಲಿ ನೋಡಿಲಿ, ಅವನ ಮುಖಾನ ಕಾಣವಲ್ತು.
ಏನಾಗೈತಿ? ಇಲ್ಲಿ ಅದಾನ ಮತ್ತ?
ಬರೀ ಬೆನ್ನು ಕಾಣ್ಲಿಕ್ಕತ್ತದ.
ಓ ಹ್ಞೂ.
ಅಯ್ಯಯ್ಯ, ಒಟ್ಟ ಅಳಗಾಡ್ಲಾರ್ದು ಕೂತಾನ.
ಏ ನೋಡು,
ಮತ್ತ ಅವ ಕಿಟಕಿಯಾಗ ನೋಡ್ಲಿಕ್ಕತ್ತಾನ.
ಯಪ್ಪ, ಹಂಗಾರೆ ಸರಿಲೇ ಅತ್ತಾಗ ಎಂಕೆ ನೀ.
ಅಯ್ಯೋ, ತಲಿ ಕೂದಲ ಅಸ್ತವ್ಯಸ್ತ ಆಗ್ಯಾವ, ಮೈ ಮ್ಯಾಲ ಬರೀ ಲುಂಗಿ ಒಂದ ಕಾಣಕತ್ತೈತಿ.
ಪಾಪ ನಮ್ ಗುಂಡ್ಯಾಗ ಹಿಂಗ ಆಗಬಾರ್ದಾಗಿತ್ತು.
ಎಂಕ್ಯ, ಈ ರೋಗ ಅವಂಗ ಬಾಳ ಸೀರಿಯಸ್ ಆಗೈತಿ ಕಾಂತತಿಲಿ.
ಹೌದು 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 ಹೌದು
ಹೌದು.
ಏ ನಡಿ ಒಳಗ್ ಹೋಗುಣಂತ. ಲೇ ಸೀನಿ, ಬಾಯ್ ನೀ ಬಾಗ್ಲ ಬಡಿ ಬಾದ.
ಇವನ ನಾವಲ್ಲಪ್ಪ.
ಯಾಕ? ಯಾಕ?
ಆ ರೋಗ ನೋಡಿದ್ರ ನನಗೆ ಹೆದರಿಕ್ ಬರ್ತದ.
ಎಲ್ಲ
ನೀನ ಬಡದ್ ಬಿಡು.
ಲೇ ಲೇ ಲೇ, ನಾವಲ್ಲೇ ನೀವಲ್ಲೇ ಅಂತಂದ್ರೆ ಹೆಂಗದು? ಅಲ್ಲ, ಮೂರು ಮಂದಿ ಕೂಡಿ ಸಾವಕಾಶ ಬಡಿಯೋಣಂತ. ಹಾ, 1 2 3.
ಹಾ ಹಾ ಹಾ.
ಗುಂಡು, ಗುಂಡಣ್ಣ,
ಗುಂಡಣ್ಣ, ಗುಂಡಣ್ಣ, ಬಾಗ್ಲ ತೆಗಿಯಪ್ಪ.
ಗುಂಡು,
ಏ ಎದ್ದು ಬರ್ಲಿಕತ್ತಾನ. ಆ ಬಾಗ್ಲ ತಗದ.
ಓ ನನ್ನ ಪ್ರೇಯಸಿ, ಇಂದು ಈ ಬಡ ಪ್ರೇಮಿಯ ಮೇಲೆ ಕರುಣೆ ತೋರಿಸಿದೆ.
ಯಪ್ಪ ಗುಂಡ, ಇಲ್ಲೋ ಯಪ್ಪ, ನಾನು ಗುಂಡ,
ಹಾ ಪ್ರೇಯಸಿ, ಬಾ ಬಾ, ನನ್ನನ್ನು ಆಲಂಗಿಸು ಬಾ ಪ್ರೇಯಸಿ,
ನಾನು ನಾನು ಗುಂಡ.
ನಾ ಸತ್ನೋಯಪ್ಪ.
ಯಾಕೋ ಯಾಕ
ಅಯ್ಯೋ ಲೇ ಗುಂಡ್ಯಾ, ಲೇ ಗುಂಡ್ಯಾ, ನಾನು ಲೇ ಮಗನ.
ಪ್ರೇಯಸಿ.
ಏನಾಗಿತ್ತು?
ಅಯ್ಯೋ ಪ್ರೇಯಸಿ,
ನಾನು ಯಪ್ಪ
ನನ್ನ ಹಂಗ್ಯಾಕೆ ಜೋರು ಹಿಡಿದ್ವಿ ಮಾರಾಯ?
ಈ ವಿರಹ ವೇದನೆಯನ್ನು ಎಷ್ಟು ದಿನ ಸಹಿಸಲಿ?
ಬಿಡು ಲೇ ಕೈ.
ಏನ
ಬಾ ಬಾ, ಹೂಮಾಲೆಯಂತ ನಿನ್ನ ತೋಳುಗಳಿಂದ ನನ್ನನ್ನು ಬಳಸು ಬಾ
ನಾನು ಲೇಪ್ಪ ಗುಂಡ, ನಾನು
ಅಯ್ಯಯ್ಯೋ, ಲೇ ಲೇ, ನಾವ್ ಲೇ ಎಂಕ್ಯ ನೋಣ ಸೀನ್ಯಾ ಬಂದಿವು.
ಪ್ರೇಯಸಿ, ಪ್ರೇಯಸಿ.
ನಿನ್ನ ಅಲ್ಲೋ
ಹ್ಞೂ ಯಪ್ಪ
ಪ್ರೇಯಸಿ,
ಲೇ ನಾಣ್ಯ, ಆ ಸೀನ್ಯಾನ್ ಬಿಡಿಸ್ಕೊಳ್ಳಿ, ಹೆಂಗ್ ಒದ್ದಾಡಕತ್ತೆ ನೋಡವ. ಸುಮ್ಮನೆ ನಿಂತಿಲ್ಲ ನೀನು.
ಪ್ರೇಯಸಿ,
ಸೀನಿಯ ಬಾರ್ಲಿ ಇತ್ತಾಗ.
ಲೇ ಎಂಕ್ಯಾ, ನೀ ಅವನ ಅತ್ತಾಗ ನೀ ಕೈ ಹಿಡಿದೆ,
ಹಾ
ಯಪ್ಪ ಕೈಯೋ
ಇಬ್ರು ಕೂಡಿ ಜಗ್ಗಿ ಬಿಡಿಸ್ಕೊಳ್ಳಂತ.
ಪ್ರೇಯಸಿ,
ನೀವು
ಹ್ಞೂ ಗಟ್ಟಿಡಿ.
ನನ್ನ ರಸಿ,
ಹ್ಞೂ ಹ್ಞೂ ಬಿಡ್ಸ ಬಿಡ್ಸ ಬಿಡ್ಸ. ಹಾ ಹಂಗ.
ಹಾ ಹಾ
ಲೇ ಲೇ ಎಂಕೆ ಎಂಕೆ ಎಂಕೆ, ಆ ತಣ್ಣೀರ್ ತಗೊಳ್ಳಿ ಇಲ್ಲಿ.
ಪ್ರೇಯಸಿ,
ತೋ ಹಾ ತೋ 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 ತೋ
ಅದು ನೋಡಲ್ಲಿ ಚಂಬು ಅಂತ ನೀರು ಹಾಕ, ನೀರು ಹಾಕಿದ ಕಟ್ಟ, ನೀರು ಹಾಕ.
ಹಾ ತೋ ಹಾ ಹಾ
ಓ ಪ್ರೇಯಸಿ, ಚೇಚೆ, ಇದೇನು ಪ್ರಿಯೆ, ನಿನ್ನ ಕಣ್ಣಲ್ಲಿ ಕಣ್ಣೀರೇ?
ಯಾ ಇವನ ಯಾಕೋಪ? ಹ್ಞೂ ಹ್ಞೂ ಗಟ್ಟಿಗಿಡಿ ಎಂಕ್ಯ.
ಹಿಡಿತೀನಿ ಹಿಡಿತೀನಿ. ಹಾ
ಪ್ರೇಯಸಿ,
ಹ್ಞೂ ಇನ್ನೊಂದು ಸ್ವಲ್ಪ ನೀರು ಹಾಕಿಲಿ. ಹಾಂ ನೆತ್ತಿಗೆ ತಟ್ಟ, ಚಲೋ ತಟ್ಟ ಹೇಳ್ತೀನಿ.
ಹಾ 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 ಬಡಿ. ಹಾ
ಹ್ಞೂ 2 ನಿಮಿಷ ನಾವು ಸುಧಾರಿಸ್ಕೊಳಕ್ ಬಿಡ್ರಿ. ಇನ್ನು ಯಪ್ಪ ಕಣ್ಣ ತಿರ್ಬಿರಲ್ಲ ಮಾರಾಯ.
ಅವ ಅಲ್ರಲೇ, ಅವ ಅಲ್ಲೋ, ನಾನು ಸುಧಾರಿಸ್ಕೊಳ್ಳೋದು.
ಆ
ಪ್ರೇಯಸಿ,
ಶೀನ್ಯಾನ
ಅಯ್ಯೋ ಏನು ಗಟ್ಟಿಯಾಗಿ ಹಿಡಿದಿದ್ದ ಅಂತೀರಿಯೋ ಯಪ್ಪ, ನನ್ನ ಉಸಿರು ಗಟ್ಟಿತ್ತು.
ಹೌದಾ ಸೀನ್ಯಾ, ಭಾಳ ತ್ರಾಸ ಆತೇನೋ ಸೀನ್ಯಾ?
ಆ ಪ್ರೇಮ್ ರೋಗ ಅಂದ್ರನ ಹಂಗಲೇಪ್ಪ ಅದ.
ಹೌದು ಹೌದು ಹೌದು.
ಮೈ ಮ್ಯಾಗ ಏನು ಎತ್ತರನ ಇರಂಗಿಲ್ಲ.
ಹಾಂ ಏ ಗುಂಡಣ್ಣ, ಗುಂಡಣ್ಣ ಹೇಳು, ಎಷ್ಟು ಸೊರಗಿಯೋ ನೀನು.
ಆ ಗುಂಡ ಗುಂಡು.
ಮೊದ್ಲೇಕ ನಾಯಿ ಬಡಿಯೋ ಕೋಲ್ ಇದ್ದಂಗಿದ್ದಿ, ಉಫ್ ಅಂತ ಓದಿದ್ರ ಹಾರ್ ಹೋಗುವಂಥವ ಈಗಂತೂ ಒಂದು ಕೋಲಿಗೆ ಕಟ್ಟಿದ ಅರಿವಿ ಹೆಂಗೆ ಕಾಣಿಸ್ತಾನ ನೋಡ್ರು ನಮ್ಮ ಗುಂಡ್ಯ.
ಹೌದು ಯಪ್ಪ, ಹೌದು ಹೌದು ಮರಾಯ, ನಾಯಿ ಬಡಿ ಕೋಲಾಗ್ಯಾನ.
ಹೌದಲ್ಲೋ,
ಯಾರು?
ಹಾ ಹಾ ಹ್ಞೂ
ಹಾ, ಎಂಕ್ಯ ಆಣ್ಯ
ಹೌದು ಯಪ್ಪ.
ನಾನು ಸೀನ್ಯಾಸಿ.
ಶೇನ್ಯ,
ಹಾಂ
ಏನು ಬರ್ರಿ ಬರ್ರಿ, ಯಾವಾಗ ಬಂದ್ರಿ?
ಹ್ಞೂ ಈಗ ಬಂದೆವು ಮಾರಾಯ.
ಹ್ಞೂ ಮಾರಾಯ, ಅಂತೂ ಎತ್ತರ ಆತವಂಗೆ.
ಹಾಂ ಆತಪ್ಪ ಯಪ್ಪ.
ಹಾಂ
ಏ ಗುಂಡೆ ಹೇಳು ಯಪ್ಪ, ಹಿಂಗ್ಯಾಕಾತು?
ಹಾಂ
ಎಂಥ ಒಳ್ಳೆಯ ಮನುಷ್ಯ ಅಲ್ವ ಯಪ್ಪ ನೀನು.
ಹ್ಞೂ ಹ್ಞೂ
ನಿನಗೆ ಹಿಂಗೆ ಈ ರೋಗ ಬಡಿತು ಅಂಥೇಳಿ ಅಂತಂದು.
ಹಾಂ, ಏನೋಪ್ಪ ನನಗೂ ಗೊತ್ತಿಲ್ಲ.
ಹಾಂ ಯಾಕೋ ಹೆಂಗೋ ಮತ್ತ?
ಆಕೆ ನೋಡಿದ ಕೂಡಲೇ
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಏನಾಗ್ತದೋ ಏನೋ,
ಎಲ್ಲ
ಹೌದಾ?
ನನಗೂ ತಿಳಿದಿಲ್ಲಲ್ಲ.
ಎಲ್ಲ ಹ್ಞೂ ಅಪ್ಪ.
ಅಕ್ಕಿ ಅಂದ್ರೆ ಯಾರು? ಯಾರಕ್ಕಿ ನಿನ್ನ ಮಳ ಮಾಡಿದ ಅಕ್ಕಿ?
ಏನು ಮಾಧುರಿನೋ ಏನು ಊರ್ಮಿಳನೋ ಯಾರಪ್ಪ ಆಕಿ?
ಲೇ ಲೇ ಲೇ, ನೀವು ಮತ್ತೆ ಶುರು ಮಾಡಿದ್ರಿ, ತಲೆಗೆ ಒಂದೊಂದು ಮಾತಾಡ್ಬಿಡ್ರಿ ನೀವು.
ಗುಂಡು ಬಡ ತಗ.
ಗುಂಡಣ್ಣ ಗುಂಡಣ್ಣ, ಹೇಳಪ್ಪ ಹೇಳಪ್ಪ, ಯಾರಕ್ಕೆ?
ಹಾಂ ಗುಂಡು ಹೇಳ ಗುಂಡು,
ಹ್ಞೂ
ಯಾರು
ಯಾರಪ್ಪ ಆಕಿ?
ಆಕಿ
ಹ್ಞೂ
ಯಾರಕ್ಕಿ?
ಆಕಿ ನನ್ನ ಪ್ರೇಯಸಿ ಊರ್ವಶಿ, ಹೃದಯ ದೇವಿ,
ಹೇಳ ಮಾರಾಯ, ಹೆಸರು ಯಪ್ಪ. ಹ್ಞೂ ಹ್ಞೂ
ಏ
ಹೃದಯ ವಾಸಿನಿ.
ಹೆಸರು ಯಪ್ಪ.
ಏ ಹೃದಯ ವಾಸನೆರ ಇರ್ಲಿ, ಗಟಾರ ವಾಸನೆರ ಇರ್ಲಿ, ಅಲ್ಲೋ ಅಕ್ಕಿ ಹೆಸರು ಏನು ಹೇಳ?
ಹ್ಞೂ ಹೆಸರು ಹೇಳು ಯಪ್ಪ ನಮ್ಗ.
ಆಕಿ
ಹ್ಞೂ ಹ್ಞೂ
ಹೆಸರು ಜೂಲಿ.
ಆ
ಜೂಲಿ,
ಜೂಲಿ, ಇದು ನಾಯಿ ಹೆಸರು
ಜೂಲಿ. ಹ್ಞೂ
ಅಂದ್ರ ಆ ಪ್ರೇಮ ಲೋಕದ ಜೂಲಿ ಏನು?
ಛ ಛ ಛ ಛ ಛ, ಜೂಲಿ ಅಂದ್ರೆ ಅವನು ಪ್ರೇಯಸಿ ಹೆಸರು ಅಲ್ಲ ಗುಂಡು.
ಹಾಂ
ಹ್ಞೂ ನೋಡು.
ಜೂಲಿ, ಜೂಲಿ, ಜೂಲಿ.
ಹ್ಞೂ ಹ್ಞೂ
ಏ ಅಲ್ಲೋ ಗುಂಡ, ಹಂಗ ಜಪ ಮಾಡಿದ್ರ ಆಕಿ ಸಿಗ್ತಾಳೇನು ನಿನಗ?
ಹಾಂ ಹೌದು ಹೌದಾ ನೀನು?
ಹ್ಯಾಂಗೋ ಗುಂಡು?
ಹಾಂ
ಹ್ಞೂ ಹ್ಞೂ ಹ್ಞೂಪ,
ಇರ್ಲಿ, ಆಕಿ ಎಲ್ಲಿರ್ತಾಳ, ಮನಿ ಎಲ್ಲದ ಅಂತ ಏನಾರ ಗೊತ್ತೈತೇನು?
ಅಟ್ ಸುದ್ದಿ ಹೇಳು ಅಪ್ಪ.
ಎಲ್ಲ ಗೊತ್ತದ,
ಹ್ಞೂ
ಹ್ಞೂ
ಆದ್ರ ಆದ್ರ ಹಾ, Julie,
ಹ್ಞೂ ಹೇಳು ಅಪ್ಪ. ಹ್ಞೂ ಹ್ಞೂ
ಹಾಂ ಮತ್ತೆ ಶುರು
I love you,
ಯಾ
ಆತಲ್ಪ.
I love you Julie, I love you.
ಬ್ಯಾಡೋ ಗುಂಡ.
ಏ ಏ ಏ, ಮತ್ತೆ ಶುರು ಆತಲ್ರಿ ಈಗ.
ಏ ಗುಂಡು ಮ್ಯಾಲ್ಕವಪ್ಪ.
ಏ ಗುಂಡ್ಯ ಸುಮ್ಮಾಗು. ಹ್ಞೂ ಹ್ಞೂ ಹೇಳು, ಎಲ್ಲಿದಾಕಿ ಮನಿ?
ಹಾ, ಹಾ, ಅಲ್ಲಿ ನೋಡ್ರಿ, ಕಿಟಕಿಯಾಗಿಂದ ಆ ಮನೆ, ಆ ಕೆಂಪು ಗಾಡಿ ಮನೆ, ಅದೇ ನನ್ನ ಪ್ರೇಯಸಿ ಮನೆ.
ಹಾಂ, ಎಲ್ಲಿ ಒಪ್ಪ? ಹೌದನ? ಓ ಅದಂದ್ರ ನಾಯಿಗಳಿವೆ ಎಚ್ಚರಿಕೆ ಅಂತದಲ್ಲ, ಅದಾನ ದೊಡ್ಡ ಮನಿ ಐತಿ ಅದ,
ಹಾ, ಬೋರ್ಡ್ ಐತಿಲ್ಲ ಅಲ್ಲಿ.
ಹಾಂ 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 ಹಾಂ.
ಹೌದಲ್ಲ?
ಹ್ಞೂ, ಅದ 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 ನನ್ನ ಪ್ರೇಯಸಿ ಲೋಕ, ಭೂಸ್ವರ್ಗ.
ಆ ಯಪ್ಪ, ಎಲ್ಲ
ಲೇ ಗುಂಡ್ಯಾ, ನಾಯಿ ಇದ್ದ ಮನಿ ಹುಡುಗ್ಯಾರನ ಪ್ರೀತಿ ಮಾಡಬಾರ್ದ ಮಗನ.
ಏ ಸೀನ್ಯಾ, ಸೊಮ್ಮು ಕೊಡಲೆ.
ಹ್ಞೂ ಯಪ್ಪ.
ಎಲ್ಲ
ಏನ ಪ್ರೇಮದ ಮೇಲೆ PhD ಮಾಡ್ದವ ಮಾತಾಡ್ತಾನ ಮಗ.
ಸಾಕ್ ಬಿಡಲೇ.
ನೀನ.
ಹಾ ಇರ್ಲಿ.
ಹಾಂ ಹಾಂ.
ಆ ಹುಡುಗಿ ಏನ್ ಮಾಡ್ತಾಳಪ್ಪ ಗುಂಡು?
ಆಕಿ ಬ್ಯಾಂಕ್ನ ನೌಕರಿ ಮಾಡ್ತಾಳ.
ಹ್ಞೂ ಎಲ್ಲ
ಬ್ಯಾಂಕ್ನ್ಯಾಗ ನೌಕರಿಯ?
ಬ್ಯಾಂಕ್ನಾಗ ನೌಕರಿನ? ವಾರೆ ವಾ ಮಗನ, ಅಂತೂ ಒಳ್ಳೆ ಹಿಂಡು ಆಕಳನ ನೋಡಿ ಬೇಡ ನೀ.
ಲೇ ಸೀನ್ಯಾ, ಹಿಂಡು ಆಕಳರ ಇರ್ಲಿ ಎತ್ತರ ಆಗ್ಲಿ ಮಗನ, ಸುಮ್ಮರ್ ಇರ್ ನೀನು.
ಹಾ ಹ್ಞೂ, ಏಯ್
ಗುಂಡಣ್ಣ.
ಅಲ್ಲೋ ಗುಂಡ, ನೀನರ ಇಲ್ಲಿ ಫ್ಯಾಕ್ಟ್ರಿ ಒಳಗ ಡೈಲಿ ವೇಜಸ್ ಮ್ಯಾಲ
ಹಾಂ
ಹ್ಞೂ
ನಟ್ಟು ಬೋಲ್ಟು ಕೂಡ್ಸಾವ,
ಹ್ಞೂ, ಪ್ಯೂರ್ ಇದ್ದಾಗ
ಅದ
ಆಕಿ ಬ್ಯಾಂಕ್ನ್ಯಾಗ ನೌಕರಿ ಮಾಡ್ತಾಳಂತಿ.
ಅದಾನವ.
ಎಲ್ಲಿಂದ ಎಲ್ಲಿಗೋ ಮಾರಾಯ, ಎತ್ತು ಎರಿಗೆ ಎಳೆದ್ರು ಕ್ವಾಣ ಕೆರಿಗೆ ಎಳಿದಿತ್ತಂತ ಹಂಗಾಗ್ಯದಲ್ಲೋ ಅಪ್ಪ.
ಹ್ಞೂ ಗುಲಾಬಿ ಹೂವೆಲ್ಲೇ ಕಂಟಿಯಲ್ಲೇ.
ಹ್ಞೂ ಇರ್ಲಿ, ಮುಂದೆ ಅವ್ರ ಮನ್ಯಾಗ ಯಾರ್ಯಾರು ಇದ್ದಾರಪ್ಪ?
ಹಾಂ, ಮಸ್ತ್ ಚಾನ್ಸ್ ಹೊಡ್ದನ್ಲೇ ಅವ.
ಹ್ಞೂ,
ಯಾರ್ಯಾರು?
ಮತ್ತ ಯಾರೂ ಇಲ್ಲ.
ಹಾಂ,
ಆಕಿ ಅಜ್ಜ ಒಬ್ಬನ ಇರ್ತಾನ.
ಎಲ್ಲ ಇವನ
ಅಂದ್ರ ಬರೋಬ್ಬರೇ ಆತ್ ನೋಡ.
ಹಾಂ,
ಆಕಿಗೆ ಮದುವೆ ಆಗಿಲ್ಲ ಅಂಬೋದು ಖಾತ್ರಿ ಹೌದಲ್ಲ?
ಬೇಸಿಗೆ ಹಿಡ್ದಿ. ಹ್ಞೂ ಹ್ಞೂ
ಇಲ್ಲೋ, ಮಂಗಳಸೂತ್ರ ಹಾಕಿಲ್ಲ.
ಹಾ,
ಮತ್ತ
ಮತ್ತ ಆಕಿ ಗಂಡನಂತವ್ರು ಯಾರು ಆಕಿ ಮನ್ಯಾಗಿಲ್ಲ.
ಹ್ಞೂ
ಅಲ್ಲಿ
ಆ ಮುದುಕ ಆಕಿ ಇಬ್ರ
ಹ್ಞೂ ಎಲ್ಲ ಇವನು
ಇಬ್ರ ಅಲ್ಲಿ
ಇರ್ತಾರೆ.
ಚಾನ್ಸ್ ಹೊಡೆದಿಯಲ್ಲೋ.
ಗುಂಡ್ಯ, ನಿನಗ ಆಕಿಗೆ ಹೆಂಗರ ಪ್ರೇಮ ಬೆಳೀತು ಅಂತ.
ಹ್ಞೂನೋಪ.
ಯಾಕಂದ್ರ ನಿನ್ನ ಸೊಟ್ಟ ಮೋತೇನು,
ಹಾಂ
ಹಾ,
ಆ ದಪ್ಪ ಸೋಡಾ ಗ್ಲಾಸಿನ ಚಾಳೀಸೇನು, ಹಂಚಿ ಕಡ್ಡಿ ಅಂತ ನಿನ್ನ ಕೈಕಾಲು
ಹ್ಞೂ
ಆ
ತೊಳೆದಿಟ್ಟು ಕ್ಯಾಂಡದಂತ ಬಣ್ಣ, ಅಲ್ಲಲ್ಲಿ ಮನ್ಮಥ ಮನ್ಮಥ. ಅದಕ್ಕೆ ಕೇಳಿದೆ ನಿನಗಾಕಿಗೆ ಹೆಂಗ ಪ್ರೇಮ ಬೆಳೀತು ಅಂತ.
ಏನ್ಲೆ ಏನ್ರಲ್ಲೇ ಏನ್ರಲ್ಲೇ ಅಂದ್ರ ನಾ ಅಷ್ಟು ಆಸೆ ಇದೆ ನನ್ರಲ್ಲೇ.
ಹ್ಞೂ ಎಲ್ ಬಿಡಪ್ಪ.
ನನ್ನ ಜೀವದ ಗೆಳೆಯರು ಹಿಂಗಂತಿರಲ್ಲೋ.
ನಾವು ಸೀನೆ ಹಂಗ ಅಂತ ನಾವು ಸೀನ್ಯ.
ಹ್ಞೂ ಹ್ಞೂ
ಅಯ್ಯೋ ಜೂಲಿ, ಪ್ರೇಯಸಿ ತಾಳಲಾರೆ.
ನಾನು ಲೇ ಗುಂಡ.
ಮತ್ತೆ ಹುಳ ಇವನ್ ತಲೆಯಾಗ.
ಛೇ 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 ಗುಂಡ, ಅತ್ತ ಹಂಗ ತಪ್ಪು ಅರ್ಥ ಮಾಡ್ಕೋಬೇಡ ಮಾರಾಯ. ಇರ್ಲಿ, ನಿನಗ ಪ್ರೇಮ ಹೆಂಗ ಬೆಳೀತು?
ಇರ್ಲಿ ಇರ್ಲಿ.
ಇಲ್ಲಿ ತನಕ ಇಬ್ರು ಏನೇನಾರ ಮಾತಾಡಿರಿ?
ಏನ್ ಮಾತಾಡಿರಿ?
ಹಾಂ ಹಾಂ ಹಾಂ.
ಮಾತಾಡೋದಿಲ್ಲದ ಇನ್ನು ಆಕಿ ನನ್ನ ನೋಡೇ ಇಲ್ಲ.
ಆ
ಆ ನೋಡೇ ಇಲ್ಲ.
ನೋಡೇ ಇಲ್ಲ. ಅಂದ ಮ್ಯಾಲ ಪ್ರೇಮ್ ಎಲ್ಲಿಂದ ಬಂತಲೆ?
ಹ್ಞೂ ಹೋ ಮತ್ತ
ಮತ್ತೆ
ಆಕಿ ದಿನ 10 ಗಂಟೆಗೆ ಬ್ಯಾಂಕಿಗೆ ಹೋಗಿ
ಹ್ಞೂ
ಹಾ,
5:30ಕ್ಕ ಹೊಳ್ಳಿ ಬರ್ತಾಳ.
ಹಾಂ
ಆಕಿನ ದಿನ ನೋಡಾಕತ್ತೀನಿ.
ಚಾಲು ಮಾಡ್ಯಾನಪ್ಪ.
ಹ್ಞೂ
ಆಕಿ ನೋಡ್ಲಿಕ್ಕೆ ಹತ್ತರ ಏಳೇಳು ಜನ್ಮದಿಂದ ಆಕಿ ನನ್ನ ಹೆಂಡ್ತಿನ, ನನ್ನ ಪ್ರೇಯಸಿನ ಇರ್ಬೇಕು ಅನಿಸ್ತದ.
ಹ್ಞೂ ಹ್ಞೂ ಗುಂಡ
ಅಯ್ಯೋ ಹಣೆ ಬಾರ, ಇದು ಒನ್ ವೇ ಟ್ರಾಫಿಕ್ ಲವ್ ಅದರ್ಲೇ ಮಕ್ಕಳ.
ಲೇ ಸೀನೆ, ಒನ್ ವೇ ಟ್ರಾಫಿಕ್ ಅಂದ್ರ ಇದು ಬಹಳ ತ್ರಾಸದ ಕೆಲಸ ಆತೇನಪ್ಪ.
ಅಳತತ್ ಬರೋಣ. ಖರೆ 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 ಖರೆ.
ಹೌದಾ,
ಅಯ್ಯೋ ಜೂಲಿ, ನಾ ಈ ವಿರಹ ವೇದನೆಯನ್ನು ತಾಳಲಾರೆ.
ಯಾಕ ಏ ಬ್ಯಾಡೋ ಗುಂಡ,
ಗುಂಡ
ಸಮಾಧಾನ.
ಪ್ರೇಮಲೋಕದ ತಾರೆಗಳಾದ ಲೈಲಾ ಮಜ್ನು, ರುಸ್ತುಂ ಸೊಹರಾಬ್ರಂತೆ ನಾನು ನಿನಗಾಗಿ ಪ್ರಾಣವನ್ನು ತ್ಯಾಗ ಮಾಡುತ್ತೇನೆ.
ಬ್ಯಾಡೋ ಗುಂಡ.
ಓ ಪ್ರೇಯಸಿ,
ಭಾಳ ತ್ರಾಸ ಮಾಡ್ಕೊಂಡನಪ್ಪ.
ಹ್ಞೂ
ನನ್ನ ಜೀವನ ನಿನಗೆ ಅರ್ಪಣ.
ಕಠಿಣಪ್ಪ.
ಏ ಗುಂಡ ಗುಂಡ, ಎತ್ತರ
ಜೂಲಿ, ಜೂಲಿ.
ಏ ಮತ್ತೆ ಎಚ್ಚರ ಗುಂಡ.
ಎತ್ತರ ಆಗೋ ಅಲ್ರಲ್ಲಿ ಅವ ಮೊದ್ಲೇಕ ಪ್ರೇಮ ರೋಗದಿಂದ ತ್ರಾಸ ಪಡಾಕತ್ಯಾನ, ಅದಕ್ಕೆ ಸಮಾಧಾನ ಮಾಡೋದು ಬಿಟ್ಟು ಇನ್ನಷ್ಟು ತ್ರಾಸ ಮಾಡ್ತಿರಲ್ರಲ್ಲ
ಎಚ್ಚರ ಆಗು. ಏ ಒಂದು ಗ್ಲಾಸ್ ನೀರಾರ ಕೊಡ್ರಲ್ಲ ಅವಂಗ.
ಏ ಸೀನ್ಯ.
ಸೀನ್ಯ.
ಏ ಸುಮ್ಮನಿರಲ್ಲ.
ಬುದ್ಧಿ ಗಿದ್ದಿ ಐತಿನ ಇಲ್ಲ ನಿಮಗ? ಅವ ನಮ್ಮ ಜೀವದ ಗೆಳೆಯ, ಅವ್ ಎಲ್ಲರೂ ಕೂಡಿ ಏನಾರ ಸಹಾಯ ಮಾಡಿ ಅವ್ರಿಬ್ಬರು ಒಂದು ಮಾಡೋರು ಅನ್ನೋದು ಬಿಟ್ಟು
ಹೌದು.
ಲೇ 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 ನಾಣ್ಯ ನಾಣ್ಯ, ಆಕಿ ಇವನು ಮುಖಾನ ನೋಡಿಲ್ಲ ಅಂದ ಮೇಲೆ
ಬೇಯ್ತಿರಲ್ಲ. ಆ
ಹಾ ಹಾ ಹಾ.
ಹೆಂಗ ಒಂದು ಮಾಡೋದಲ್ಲೇ? ಎರಡೂ ರೈಲ್ವೆ ಹಳಿ ಕೂಡಿಸ್ಲಿಕ್ಕೆ ಬರ್ತತೇನ ಮಗನ.
ಹಂಗಂತ ಹೇಳಿ ಗುಂಡ್ಯಾನ ಆತ್ಮಹತ್ಯೆ ಮಾಡ್ಕೊ ಅಂತೀರಿ ಏನ್ರಲ್ಲೇ? ಅಲ್ಲೇ there is no impossible in this world, everything is possible if you tried sincerely and hardly.
ಸಾಕ್ ಬಿಡ.
ವಾ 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 ವಾ, ಏನ್ ನಾರಾಯಣ, ಅಲ್ಲ ನೀ ಹಿಂಗ ಮಾತಾಡ್ತಿದಿ ಅಂತಂದ್ರೆ ಸಾಹಿತ್ಯ ಆಗ್ಲಿಲ್ಲ ಅಂದ್ರು ನೀ ಸಾರ್ಥಕ ಆತೋ.
ಹೊಟ್ಟೆನ ಮ್ಯಾಲ ನಮ್ಮ ನಾಣ್ಯನ ತಲೆಯಾಗೂ ಒಂದು ತೊಲಿ ಮೆದುಳು ಐತಿ ಅನ್ನಂಗಾತು.
ಬರೋಬ್ಬರಿ ಹೇಳಿದ್ದೆ ನೀನು.
ಏನ್ ಇದ ಪಂಟ್ ಬಡಿತೀರೋ ಗುಂಡ್ಯಾನ ವಿಚಾರ ಮಾಡ್ತೀರೋ ನೀವು?
ಹಂಗೆ ಹಂಗೆ ಇಲ್ಲ ನೋಡು, ನಮ್ಮ ಗುಂಡ್ಯಾನ ಸಲುವಾಗಿ ಏನು ಮಾಡೋಣ ಹೇಳಿ. ಗುಂಡ್ಯಾನ ಕಡೆಯಿಂದ ಮತ್ತು ಲವ್ ಲೆಟರ್ ಏನಾರ ಬರ್ಸೋಣ
ಲೇ ಲೇ ಲೇ
ಕರೆಕ್ಟ್, ಹೌದು.
ಏನಂತಿ ಸೀನೆ?
ಏ ಮಕ್ಕಳ, ಅದು ತಪ್ಪಿ ಆ ಮುದುಕನ ಕೈಯಾಗ ಸಿಕ್ಕು ಅವ ಎನ್ಕ್ವೈರಿ ಪೊಲೀಸ್ ಕಂಪ್ಲೇಂಟು.
ಯಪ್ಪ,
ಛೇ ಬ್ಯಾಡಪ್ಪ, ಪೊಲೀಸ್ ಅಂದ್ರ ಹೆದರಿಕೆ.
ಹೌದು, ಈ ಉಪಾಯ ಭಾಳ ಹಳೇದು ಮತ್ತು ರಿಸ್ಕ್ ಅದ.
ಹಾ ಹಿಂಗಂತೀಯ?
ಬೇರೆ ಏನಾರು ಉಪಾಯ ಮಾಡು.
ಹಂಗಂದ್ರ ನಾವ ಗುಂಡ್ಯಾನ ತರ್ಪೆಯಿಂದ ಆಕಿಗೆ ಡೈರೆಕ್ಟ್ ಕೇಳಿದ್ರೆ?
ಹಾಂ ಹಾಂ
ಏ ಯಾಕ್ಲೇ ಎಂಕ್ಯಾ, ನೀ ಹಂಗ ಡೈರೆಕ್ಟ್ ಕೇಳಿ ಆ ನಿನ್ನ ಕಾಲೇಜ್ ರಮಣಿ ಹೊಸ ಚಪ್ಪಲಿ ರುಚಿ ಕಂಡದ್ದು ಮರ್ತೆ ಮಗನ.
ಯಪ್ಪ, ಹಾಂ
ಏ ಶೀನ್ಯಾ, ನೀ ಏನಾರ ಅನ್ಬೇಡ ನೀನು ಶೀನ್ಯಾ.
ಏ ಮರ್ತೇನ ಮಗನ?
ಗೆಂಕ್ಯ, ಅದು ಬ್ಯಾಡ ಯಪ್ಪ, ಅದು ಬ್ಯಾಡ, ಬ್ಯಾರೆ ವಿಚಾರ ಮಾಡೋಣ, ಅದು ಮಾತ್ರ ಬ್ಯಾಡ.
ಮತ್ತ ಹಾಂ
ಒಂದು ಹೊಡೆತ ಎರಡು ತುಂಡು ಆಗ್ಬೇಕು ನೋಡು.
ಓ ಜೂಲಿ,
ಯಪ್ಪ,
ಮತ್ತೆ ಶುರು ಆತಪ್ಪ ಇವಂಗ.
ನೀನೇ ನನ್ನ ಸರ್ವಸ್ವ.
ಮ್ಯಾಲ್ಕನ್ ಹೋಗುಂಡ.
ಛೀ
ಗುಂಡ್ಯಾ ಗುಂಡ್ಯಾ,
ನೀ ಇಲ್ದಿದ್ರ ನಾ ಬದುಕುದೇ ಇಲ್ಲ.
ಸಮಾಧಾನ.
ಯಾಕೋ ಅಪ್ಪ?
ಜೂಲಿ, I love
ಏ ಒಂದಿವ್ಸ ನೀರಾರ ಕುಡಿಸ್ರು ಅವಂಗ.
ಏ ಗುಂಡ್ಯಾ,
ಯಪ್ಪ
you.
ಏ ಗುಂಡ್ಯಾ, ನೀ
ಗುಂಡ, ಮ್ಯಾಲ್ಕನು
ಏ
ಸಮಾಧಾನ ತಗೊಳ್ಳು, ನೀ ಸಮಾಧಾನ ತಗೋ ಗುಂಡ್ಯಾ.
ಯಪ್ಪ. ಹ್ಞೂ ಯಪ್ಪ,
ನಿನ್ನ ಸಲುವಾಗಿನ ನಾವು ಎಲ್ಲರೂ ವಿಚಾರ ನಡೆಸಿವು ಮಾರಾಯ.
ಸುಮ್ ನೀರು.
ಈಗ ಟೈಮ್ ಎಷ್ಟಾತು?
ಟೈಮ್ ಈಗ 5:40 ಆತು.
ಹ್ಞೂನ್ಪ.
ಓ ಓ, ನನ್ನ ಪ್ರೇಯಸಿ ಬರೋ ಹೊತ್ತಾತು.
ಯಾಕ ಎಲ್ಲ ಇವ್ನು
ಸರಿ ರೀ, ಸರಿ ರೀ, ಆ ಕಿಟಕಿ ಬಿಟ್ಟು ಸರಿ, ಆ
ಎಲ್ಲಿ ಇವನ?
ಮ್ಯಾಲ್ಕನು ಯಪ್ಪ.
ಏ
ಕಿಟಕಿ ಬಿಟ್ಟು ಸರಿ ರೀ.
ಏ ಹ್ಞೂ ಮ್ಯಾಲ್ಕನು ಗುಂಡ ಬಿದ್ದಿದ್ದಿ.
ಇಲ್ಲ ಇವನ ಹಿಂಗ್ಯಾಕೆ ದೆವ್ವ ಬಡ್ದವ್ರಂಗೆ ಎದ್ದು ಕಿಟಕಿ ಹಾಕಿ ನಿಂತಲ್ಲೋ ಇವ?
ಲೇ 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 ನಾನೇ ಸೀನೆ, ಏ ಬರ್ಲೇ
ಯಾಕ
ಹಗರ್ಕ ಹಗರ್ಕ
ಇಲ್ಲೇ.
ಯಾಕ
ಅಲ್ಲ, ನಾವು ನಿಂದ್ರೋಣಂತ
ಹಿಡ್ಕೊಳ್ರಲ್ಲ ಅವನ.
ಎಲ್ಲಿ?
ಆಕಿ ಹೆಂಗ ಅದಾಳಂತ ನೋಡ್ಯಾರ ನೋಡೋಣ.
ಏ ನೋಡೋಣ ದೋಸ್ತ.
ಆ ಗುಂಡ್ಯಾನ ತಲೆ ಇಷ್ಟು ಕೆಟ್ಟಿರ್ಬೇಕಂದ್ರ ಆಕಿ ಎಷ್ಟು ಚಂದ ಇರ್ಬೇಕು.
ಹ್ಞೂ
ಏನೋ ಐತಿ.
ನೋಡೇ ಬಿಡೋಣ.
ಹೌದು ಹೌದು, ಒಂಚೂರು ಸರಿ ಅಟ್ಟ ದೋಸ್ತ.
ಹಾ ಹಾ
ಸರಿ ಸರಿ
ಏ ನಿನ್ನ ಕೈ ತೆಗಿಲ ಯಾಕೆ?
ಹಾ ಹಾ ಸೀನೆ ಸರಿ ಮಗನ.
ಅಲ್ಲಿ ನೋಡು,
ಲೇ ಗುಂಡ್ಯ, ಅಲ್ಲಿ ಅಲ್ಲಿ ಬರ್ಲಿಕ್ಕತ್ತಾಳಲ್ಲ, ಅಲ್ಲಿ ಓ ಮಗನ, ಅಲ್ಲಿ ಬರ್ಲಿಕ್ಕತ್ತಾಳಲ್ಲ ಅಕ್ಕಿನ ಏನೋ
ಯಾರು? ಏ ಯಬ್ಬಾಂಕ ಸೀನ್ಯ, ಮಾಕಿ ನಮ್ಮ ಮನೆಗೆ ಬಾಡಿ ತೊಳಿ ಮುದುಕಿರ್ಲೆ.
ಹಾ
ರತ್ನಾಬಾಯಿನ ಅಲ್ಲಿ
ಏ
ಓ ಜೂಲಿ, ನನ್ನ ಕೊರಳಿನ ಮಾಲಿ, ನೀನಿಲ್ಲದೆ ನನ್ನ ಹೃದಯ
ಎಲ್ಲ ಇವನು ಅಲ್ಲೋ ಯಪ್ಪ ಆಕಿ.
ಇಲ್ಲ ಇವನ
ಖಾಲಿ ಖಾಲಿ.
ಒಬ್ಬ ದೊಡ್ಡ ಕವಿ ಆಗ್ಯಾನ ಮಗ. ಏನ್ ಹಂಗ?
ಬೇಗ ಬಾ, ಬೇಗ ಬಾ, ನನ್ನ ಈ ಕಂಗಳು ಪರಿತಪಿಸುತ್ತಿವೆ.
ನೋಡು
ಬಾ ಪ್ರೇಯಸಿ, ಬಾ ಬಾ.
ಏ ಇಲ್ಲಿ ಯಾರೋ ಬರ್ಲಿಕ್ಕತ್ತಾರಲ್ಲಿಗೆ.
ಹಾ ಎಲ್ಲಿ?
ಎಲ್ಲಿ ಕೈ ಮ್ಯಾಲ ಮಾಡ.
ಅಲೇ ಇವನು ಆಕಿದ ಮದುವೆ ಆಗೈತಲ್ಲ.
ಮತ್ತೆ
ಏ ಗುಂಡ್ಯ, ನಿನ್ನ ಪ್ರೇಯಸಿ ಎಷ್ಟೊತ್ತಿಗೆ ಬರ್ತಾಳೋ ಯಪ್ಪ?
ಲೇ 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 ಅಲ್ಲಿ ನೋಡು,
ಪ್ರೇಯಸಿ
ಎಲ್ಲಿ?
ಏಯ್ ಆ ಮನೆಗೆ ಯಾವನೋ ಹೊಂಟಾನಲ್ಲ.
ಹೌದು ಹೌದು ಹೌದು.
ಅವನ ಆಕೆ ಅಪ್ಪ ಅಥವಾ ಅಜ್ಜ ಇದ್ದಾನ.
ಹಾ,
ಆಕಿ ಅಪ್ಪ
ಆಕಿ ಡಬ್ಬಲ್ ಬಾರ್ ಬಂದು ಹಿಡ್ದಾನವ ಕೈಯಾಗ.
ಯಪ್ಪ, ಹಿಂದಕ್ಕೆ ಸರಿಪ್ಪ.
ಅಲ್ಲಿ ಅವನ ಕೂದ್ಲಿನೂ ಸ್ವಲ್ಪ ಬೆಳಗಾಗ್ಯಾವ ಅಷ್ಟ, ಆದ್ರ ಅವನ ರಟ್ಟೆ ಅನ್ನುವು ನಮ್ಮ ತೊಡಿಗಿಂತ ದಪ್ಪ.
ಹ್ಞೂ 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 ಹ್ಞೂ
ಓ ಯಪ್ಪ.
ಯಪ್ಪ, ಆ ಗಿರಿಜಾ ಮೀಸಿ ಹುರಿಗೊಳಿಸಿದ್ದು ನೋಡಿದ್ರೆ ನನ್ನ ಕಾಲ ನಡ್ಗಾಕತ್ತವಲೇ ಹೆಂಕ್ಯಾ.
ಲೇ ನಾಣ್ಯ ಎಂಕ್ಯಾ, ಅವ ಹಿಡ್ದಿರೋ ನಾಯಿ ನೋಡ್ರಲೇ ಮಕ್ಕಳ, ಡಾಬರ್ಮನ್ ನಮ್ಮಷ್ಟು ಎತ್ತರ ಐತಿ.
ಯಪ್ಪ, ಯಪ್ಪ, ಹೌದು ಹೌದು
ಜೋಲಿ,
ಅದ್ರ ಹಲ್ಲು ನೋಡ್ರಿ, ಹಲ್ಲು, ಅಯ್ಯೋ ಕೆಂಪಣ್ಣ ಕಣ್ಣು, ಯಪ್ಪ ಹೆದ್ರಿಗೆ ಬರ್ತದ ಮಾರಾಯ.
ಯಪ್ಪ. ಓ ಯಪ್ಪ, ಅವ ಮಿಲ್ಟ್ರಿ ಒಳಗೆ ಇದ್ದು ಬಂದಂಗೆ ಕಾಣ್ತತ್ಲೇ ಹೆಂಕ್ಯಾ.
ಹೌದು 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 ಹೌದು.
ಓ ಓ ಮನಿ ಒಳಗೆ ಹೋಗಿ ಬಾಗ್ಲ ಹಾಕ್ಕೊಂಡವ.
ಹೌದಾ?
ಓ ಓ ನನ್ನ ಪ್ರೇಯಸಿ ಬಂದ್ಯಾ?
ಗುಂಡು ಇಲ್ಲೋ ಯಪ್ಪ.
ಬಾ ಬಾ ಬಾಯಾರಿದ ಈ ಬಡವನಿಗೆ ಪ್ರೇಮದ ಸುದೆಯ ನುಣಿಸು.
ಮ್ಯಾಲ್ಕ ಮ್ಯಾಲ್ಕ ಮ್ಯಾಲ್ಕನು
ಬಾ ಬಾ, ಬೇಗ ಬಾ.
ಅಲ್ಲೋ
ಬಂದ್ಲೇ ಗುಂಡ್ಯಾ, ಯಾರು ಯಾರು ಲೇ?
ಯಾರು?
ಯಾ
ಅದು ಅದು ಅಲ್ಲಿ ಗುಲಾಬಿ ಬಣ್ಣದ ಸೀರೆಯ ಚೆಲುವೆ.
ಎಲ್ಲ ಎಲ್ಲಿ ನೋಡು ಲೇ ಅವ.
ಆ ಜೂಲಿ ಜೂಲಿ,
ಏ ಅಕ್ಕಿ ಏನು ವಾಹ್ ಏನು ಚಂದ ಇದ್ದಾಳಕಿ, ಭಾರಿ ಚಂದ ಇದ್ದಾಳ ಬಿಡ.
ಎಲ್ಲಿದ್ದಾಳದೇಪ್ಪ ಆಕೆ? ಏನು
ಏನಾಕಿ ಗುಲಾಬಿ ಬಣ್ಣ.
ಭಾರಿ ಭಾರಿ ಅದಾಳ.
ವಾ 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 ವಾ.
ಯಾ ಭಾರಿ.
ಅಲ್ಲೋ ಆಕಿ ನಡೆಯೋ ಸ್ಟೈಲ್ ನೋಡ್ರಲಿ, ಅಲ್ಲಿ
ಏ ನೋಡಂಗ.
ಟಕ ಟಕ್ ಟಕ ಟಕ್.
ಹೆಜ್ಜೆ ಇಟ್ಲಂದ್ರ ಗಂಡಸರು ಎದಿ ಝಲಕ್ ಅನ್ಬೇಕು.
ಆ ಹಾ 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 ಹಾ, ಆಕಿ ಮೈಮಾಟ ನೋಡಿದ್ರ ಬ್ರಹ್ಮ ಸ್ಪೆಷಲ್ ಆಗಿ ಈಕಿನ ಸೃಷ್ಟಿ ಮಾಡಿರ್ಬೇಕು ಅನ್ಸ್ತತ್ ನೋಡಪ್ಪ.
ಹ್ಮ್ ಹ್ಮ್ ಹ್ಮ್.
ಆಕಿ ಕಣ್ಣು ಎಷ್ಟು ಚಂದವು.
ಏನೇ ಆ ಹಾ ಹಾ ಹಾ, ಆಕಿ ತುಟಿ ನೋಡ್ರಿ.
ಎಲ್ಲಿ ಅವಲೇ ಇವ? ಏ ಏ ಏ ಲೇ ಲೇ ಎಬ್ಬಂಕ್ ನನ್ನ ಮಕ್ಕಳ, ಆ ಪ್ರೇಮ ರೋಗ ನಿಮಗೇನಾರು ಬಡ್ಕೋತೇನ್ರಿ?
ಬರಲ್ಲ
ಆ ಗುಂಡ್ಯಾನ್ ಸಲುವಾಗಿ ವಿಚಾರ ಮಾಡಂದ್ರ ಮಕ್ಕಳು ತಾವ ಆಕಿನ ಹಣಿಕೆ ಹಣಿಕೆ ಹಾಕಿ ನೋಡಿ ವರ್ಣ ಮಾಡ್ಕೋತ ನಿಂತಾರ. ಲೇ ಲೇ ಪ್ರೇಮ ದೇವತೆ ಮುಂದ ಏನ ಆಣಿ ಮಾಡಿರಿ ಅನ್ನೋದು ನಿಮಗೆ ನೆನಪದನ?
ನೀನಾರ ಏನು? ಯಪ್ಪ ಹೌದಲ್ಲೋ.
ಹೌದಲ್ಲೋ ಮಾರಾಯ, ಮರ್ತ ಬಿಟ್ಟಿದ್ವಿ. ಆದ್ರೂ ಆಕಿ ಕಣ್ಣು ಮೂಗು, ಆಹಾ, ಗುಂಡ್ಯಾನ ಸೆಲೆಕ್ಷನ್ ಅಂದ್ರೆ ಸೆಲೆಕ್ಷನ್.
ಮತ್ತ ಮತ್ತ ಸೀನ್ಯಾ
ಓ ಜೂಲಿ
ಶಾಣ್ಯಪ್ಪ ಅವ.
ಆ
ಜೂಲಿ,
ಗುಂಡು
ಮತ್ತೆ ಶುರು ಆತ್ಲಿ ಅವಂಗ.
ಮನೆಯೊಳಗೆ ಹೋದ್ಯಾ?
ಮ್ಯಾಲ್ಕುನು ಯಪ್ಪ.
ಇನ್ನು ಮತ್ತೆ ನಿಮ್ಮ ಮನೆ ಬಾಗಿಲೇ ನೀನೆಂದು ತಿಳಿದು ನೋಡುತ್ತಿರಲೇ.
ಏ ಭಾಳ ತ್ರಾಸ ಮಾಡ್ಕೋತಾನವ.
ಓ ಪ್ರೇಯಸಿ ಪ್ರೇಯಸಿ,
ಲೇ ಎಂಕ್ಯಾ ಸೀನಿಯೋ, ಆಕಿನ ಹೆಂಗಾರ ಮಾಡಿ ನಮ್ಮ ಗುಂಡ್ಯಾನ್ ಜೊತೆ ಮದ್ವೆ ಮಾಡ್ಸೇ ಬಿಡೋಣ್ರಲ್ಲೇ, ಬಿಡೋದು ಬೇಡ.
ಲೇ ಲೇ ನಾಣ್ಯ, ಅದೇನೋ ಖರೇಪ, ಆದ್ರ ಆಕಿ ಜೊತೆ ಮದ್ವೆ ಮಾಡಿಸೋದಂದ್ರ ಬಾಳೆಹಣ್ಣು ತಿಂದಂಗೆ ಮಾಡ್ರಿನ್ರಿ ನೀವು.
ಹಾ ಹಾ, ಯಾಕ
ಎಲ್ಲ ಇವನ ಏನಾರ ಉಪಾಯ ಹುಡುಕ್ರಲಿ, ಹುಡುಕ್ರಿ.
ಆ
ಹುಟಕಲೆ ಎಂಕ್ಯಾ?
ಹೌದಾ?
ಹಾ
ಹಿಂಗಂದ್ರೆ ಹೆಂಗಂತೀರಿ?
ಹೆಂಗ
ಹೆಂಗ?
ನಾವೆಲ್ಲರೂ ಕೂಡಿ ಅವ್ರ ಅಪ್ಪನ್ನ ಕೇಳಿ ಈ ಗುಂಡ್ಯಾನ ಜೋಡಿ ಮದ್ವೆ ಮಾಡಿಸಿದ್ರೆ ಹೆಂಗಂತೀರಿ?
ಹಾ ಹಾ ಹಾ
ಏನು ಅವ್ರ ಅಪ್ಪನ ಕೇಳೋದಂದ್ರ ಅವನ ಡಬ್ಬಲ್ ಬಾರ್ ಬಂದು ಢಮಾರ್.
ಕರೆಕ್ಟ್. ಹಾ
ಅಯ್ಯೋ ಯಪ್ಪ,
ಯಪ್ಪ ಯಪ್ಪ ಮೆಲ್ಕಲೇ ಮೆಲ್ಕಲೇ ಸೀನಿಯಾ ಸೀನಿಯಾ.
ಏ ಏ ಏ ಯಾಕೆ ಹಿಂಗೆ ಒದರ್ತಾನ ಲೇ? ಏನ ಹೋಗಿಲ್ಲ ಕೇಳಿಲ್ಲ.
ಲೇ ಹೋಗೋದು ಕೇಳೋದು ದೂರ ಉಳಿತ ನನ್ನ ಮಗನ.
ಯಾಕ
ಅದನ್ನು ನೆನೆಸಿದ್ರ ನನ್ನ ಜೀವ ಜೀವ ಹೊಂಟಂಗ ಆಕ್ಕೈತಿ.
ಯಾಕಲೇ?
ಹಿಂಗ್ಯಾಕೆ ಮಾಡ್ತಿಲ್ಲ ಸೀನೆ?
ಅವನ ಮೀಸಿ, ಆ ದಪ್ಪನ ಕೈಕಾಲು ತೊಡಿ ನೋಡಿದ್ರೆ ನನ್ನ ಎದೆ ಡವ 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 ಯಪ್ಪೋ.
ಏ ಏ ಏ ಏ ಆ
ಯಪ್ಪ, ಅದ್ರಾಗ ನಾಯಿ ಯಪ್ಪ, ಅದ್ರಾಗ ಇಲ್ಲೋಡ, ಅದ್ರ ಬಾಯಾಗ ನನ್ನ ತಲೆ ಪೂರ್ತಿ ಹೋಗ್ತದ.
ಹಾಂ ಹಾಂ
ನಮ್ಮೆಲ್ಲಾರನು ಖೈಮಾ ಖೈಮಾ ತಿಂದಂಗೆ ತಿಂದು ಬಿಡ್ತೈತಪ್ಪ. ನಾವು ಅಲ್ಲಿಪ್ಪ ಮಾರಾಯ.
ಲೇ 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 ಲೇ, ಅಷ್ಟ್ಯಾಕೆ ಹೆದರ್ತಿರ್ಲಿ?
ಹಾಂ ಮತ್ತ
ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹಿಂದಿ ಒಳಗೆ ಹೇಳಿಲ್ಲೇನ್ರಿ?
ಎಂಕ್ಯ ಅದು ಹಿಂದಿ ಅಲ್ಲೋ ನನ್ನ ಮಗನ, ಸಂಸ್ಕೃತ ಅದ, ಸಂಸ್ಕೃತ.
ಏನಾರ ಬಿಡಿ, ಸುಮ್ಮ ಕೊಡ್ಲೆ ಮಗನ.
ಧೈರ್ಯ.
ಮುಖ್ಯ ಅಂದ್ರೆ ಧೈರ್ಯ ಬೇಕೇನಪ್ಪ.
ಹಾಂ ಹಾಂ
ಅಧೈರ್ಯವು ಯಶಸ್ಸಿನ ವೈರಿ.
ಹಾಂ
ಧೈರ್ಯದಿಂದ ಮುನ್ನುಗ್ಗುವವರಿಗೆ ಯಶಸ್ಸು ದೊರೀತೈತಿ ಅಂತ ಹೇಳಿ ವಿವೇಕಾನಂದ್ರ ಹೇಳ್ಯಾರು.
ಹಾಂ
ಅದಕ್ಕರ ಧೈರ್ಯ ಮಾಡಿರ್ಲಿ.
ಯಪ್ಪ, ನನ್ನ ಎದೆ ಅಂತೂ ಭಾಳ ಪುಕ್ಕು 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 ಅನ್ನಕತ್ತದ.
ಹ್ಞೂ
ಹೌದಾ?
ನನಗೂ ಹಂಗಾಗ್ಯದು ಶೀಣ.
ಅಲ್ಲ ಇವನು
ಆದರೂ ಈ ಎಂಕೆ
ಏ
ಲೇ ಎಂಕೆ, ನೀನ ಮುಂದೆ ನಿಂತು ಕೇಳ್ಬೇಕು ನೋಡಿ, ಏನಂತಿದಿ?
ಹಾಂ. ಏ ಒಲ್ಲಿಪ್ಪ ಮರ, ನಾವು ಅಲ್ಲಿ
ಯಾಕ?
ಇಲ್ಲ
ನಾ ಬರೇ ಐಡಿಯಾ ಹೇಳಾವ,
ಹ್ಞೂ
ಲೇ ಲೇ ಲೇ
ನೀವ ಯಾರ ಮಾಡ್ರಿ.
ಹ್ಞೂ
ಹಾಂ,
ಲೇ ಇಲ್ಲೋಡು, ನಾ ಬೇಕಂದ್ರೆ ಹಿಂದೆ ನಿಂತು ಮಾತಾಡ್ತೀನಿ, ಆದ್ರೆ
ಹಾಂ ಹ್ಞೂ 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 ಹಾಂ ಯಾಕ?
ಏನ್ರೋ ಏನ್ರೋ, ನಿಮ್ಮ ಜೀವದ ಗೆಳೆಯನ್ ಸಲುವಾಗಿ ಒಂದು ಸಣ್ಣ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ? ಇರ್ಲಿ, ನಾನು ಬಾವಿ ಹರ್ಕೋತೀನಿ, ನಾನು ಬಾವಿ ಹರ್ಕೋತೀನಿ.
ಛೇ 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 ಏ ಛೇ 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 ಛೇ, ಗುಂಡ ಗುಂಡ ಹಂಗಲ್ಲೋ, ತಡ್ಕೊಳ್ಳೋ ಗುಂಡ,
ಹಂಗ್ ಮಾಡಬೇಡ.
ಜೂಲಿ
ಹಾಂ ಹಾಂ
ತಡ್ಕೊಳ್ಳೋ ಯಪ್ಪ.
ಜೂಲಿ,
ಲೇ ಎಂಕ್ಯ ಸೀನ್ಯಾ, ನಮಗಷ್ಟು ಧೈರ್ಯ ಇಲ್ಲ ಏನ್ರಿಲೇ?
ಹಾಂ ಹಾಂ, ಅದ ಅದ ಅದ.
ಹೌದು
ಹಾಂ, ನಾವು ಗಂಡಸ್ರ ಹೌದಾ ಅಲ್ಲ?
ಹ್ಞೂ, ಹೌದು ಹೌದು ಹೌದು
ನಾಲಾಯಕ್ ಆಗುದು ಬ್ಯಾಡಿದ್ರಾಗ ಏನ
ಹೌದು ಹೌದು,
ಹೌದು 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 ಹೌದು. ಏನಾರ
ಏನಾರ ಆಗಲಿ,
ಆಗಲಿ.
ಅವರಪ್ಪನ ಕೇಳೇ ಬಿಡು.
ಹೋಗಿ ಅವ್ರ ಅಪ್ಪನ ಕೇಳೇ ಬಿಡು.
ಹಿಂಗಂತೀರ?
ಹೌದು ಹೌದು.
ಹೌದು. ಅಲ್ಲ, ಅಲ್ಲಿ ಹೋಗಿ ಏನಂತ ಹೇಳೋದು, ಏನಂತ ಕೇಳೋದು?
ಹಾಂ ಹಾಂ, ಕೇಳಿ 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 ನೋಡ್ರಿಪ್ಪ, ನಮ್ಮ ಹುಡುಗ ಹಿಂಗಿಂಗಿದ್ದಾನ,
ಹಾಂ ಹಾಂ,
ಹಾಂ
ಹೌದು ಹೌದು ಹೌದು.
ಇಂಥ ಕೆಲಸ ಮಾಡ್ತಾನ,
ಹಾಂ
ಹ್ಞೂ
ಯಾವುದು ಜವಾಬ್ದಾರಿ ಇಲ್ಲ
ಹ್ಞೂ,
ಹೌದು, ಯಾವುದು ಚಟ ಇಲ್ಲ,
ಅಂದ್ರೆ ಲಗ್ನ ತಂಗೇಂದ್ರದು ಜವಾಬ್ದಾರಿ ಇಲ್ಲ,
ಬರೋಬರಿ, ಹೌದು ಬಿಡ.
ಇಲ್ಲ ಬಿಡ.
ಹುಡುಗ ಭಾಳ ಸಂಭಾವಿತಿದ್ದಾನ, ನೀವು ದಿನ ನೋಡ್ತೀರಿ,
ಹ್ಞೂ
ಹ್ಞೂ,
ಹಂಗ ಹಿಂಗ ಹೇಳಿ ಕೆಲಸ ಮುಗಿಸುದು ಏನಂತೀರಿ?
ಅಡ್ಡಿ ಇಲ್ಲ,
ಅಡ್ಡಿಲ್ಲ ಅಡ್ಡಿಲ್ಲ, ಹಂಗ ಮಾಡ.
ಹಂಗ ಮಾಡೋನು.
ಹಂಗ ಮಾಡೋಣ.
ಹಾಂ
ಹಾಂ ಹಾಂ ಹಾಂ, ನಡ್ರಿ. ಏ ಗುಂಡ್ಯ, ನೀನು ಚಲೋ ಡ್ರೆಸ್ ಹಾಕೋ ಏನಪ್ಪ.
ಎದ್ನಿಲ್ ಎದ್ನಿಲ್ ಮೊದ್ಲು.
ನಂದು ಎಲ್ಲ ಪ್ಯಾಂಟ್ ಹರಿದಾವಲ್ರೋ?
ಹಂಗಾರೆ ಹಿಂಗೆ ಮಾಡು, ಇದ್ದದ್ರಾಗ ನನ್ನ ಪ್ಯಾಂಟ್ ಗಟ್ಟದ,
ಹ್ಞೂ
ಹಾಂ ಹೌದು ನೋಡು, ದೀಪಾವಳಿ ಹೊಲ್ಸನಲ್ಲ.
ಅದನ್ನು ಹಾಕ್ಕೋ, ಆ ಕರಿ ಶರ್ಟ್ ಹಾಕ್ಕೋ ಅದನ್ನು.
ಹಾಂ,
ಹ್ಞೂ,
ಮತ್ತು ಸೀನ್ಯಾ ನೀನುಲೇ
ನಂದು ಪಾಯಸಮು ಭಾಳ ಹೊಲಸಾಗೈತ್ಲೆ, ಆದ್ರೆ ಬಣ್ಣ ಯಾವುದು ಅಂತ ನನಗೆ ಗೊತ್ತಿಲ್ಲ ಮಗನ.
ಥಾ ನೀನ
ಹಾಂ
ಹಂಗಾರ ಏ ಹಂಗಾರ ನೀನು ಅಕ್ಕ ಅಲ್ಲಿ ಐತಲ್ಲ ಆ ಗುಂಡ್ಯಾಂದು ಲುಂಗಿ ಇದ್ದಿದ್ರಾಗ ಸ್ವಲ್ಪ ಸ್ವಚ್ಛದ,
ಹ್ಞೂ
ಹಾಂ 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 ಹಾಂ,
ಅದನ್ನ ಉಟ್ಕೋ.
ಅದನ್ನ ಉಟ್ಕೊಳ್ಳೆ.
ನಾನು
ಹ್ಞೂ
ಈಗ
ನನ್ನ ಪ್ಯಾಂಟ್ ಗುಂಡೆ ಹಾಕ್ಕೊಳಲ್ಲ, ಇರ್ಲಿ, ನಾ ದೋತ್ರ ಉಡ್ತೀನಿ.
ಹ್ಞೂ ಹ್ಞೂ.
ಹಾಂ ಹಂಗೆ ಮಾಡ.
ಹೆಣ್ಣು ಕೇಳಾಕ ಹೊಂಟಾಗ ದೋತ್ರನ ಉಡ್ತಾರಂತ ನಡಿತೈತಿ.
ಹಾಂ
ಹಾಂ, ಯಾಕ?
ಏ ನಾಣ್ಯ, ನೀನು ಪ್ಯಾಂಟು ಗುಂಡ್ಯಾಗ ಭಾಳ ಲೂಸ್ ಆಗ್ಯದ.
ಏ ಹಂಗ ಸ್ವಲ್ಪ ಹೊತ್ತು ಹಿಡ್ಕೊ, ಎಷ್ಟೊತ್ತು 15-20 ಮಿನಿಟ್ನ್ಯಾಗ ಕೆಲಸ ಆಗ್ತದ.
ಹಾಂ ಹಾಂ, ಹಂಗ ಮಾಡಿ ಗುಂಡೆ.
ಹ್ಞೂ, ತಯಾರಾದಿಲ್ಲ,
ಹಾಂ ಹಾಂ, ನಡ್
ಹ್ಞೂ
ನಡ್ರಿ ಲಘು ಲಘು.
ನಡ್.
ಹ್ಞೂ ನಡ್ರಿ ನಡ್ರಿ ನಡ್ರಿ.
ನಡ್ರಿ ನಡ್ರಿ. ಹ್ಞೂ ನಡ್ರಿ, ನಾನು ರೂಮಿನ ಕಿಲಿ ಹಾಕ್ತೀನಿ.
ಹಾಂ ಹಾಂ, ಥೂ,
ಏ ನಾಣ್ಯ, ಈ ಸೀನೆ ಒಬ್ಬ ಅಡ್ನ್ಯಾಡಪ್ಪ.
ಕೆಟ್ಟ ಅಡ್ಡಾಡಿಪ.
ಆ ಚಲೋ ಕೆಲಸಕ್ಕೆ ಹೊಂಟಾಗನ ಸೀಂತಾನ.
ಯಾಕ್ರಲ್ಲಿ?
ಹೌದು.
ಏ
ಏ ಅವ್ರ ಮನ್ಯಾಗಿಂದು ನಾಯಿ.
ನಡಿ. ಏ ಹೌದು ಮಾರಾಯ,
ಹಾಂ
ಮಾರಾಯ.
ದೊಡ್ಡ ನಾಯಿದಪ್ಪ ಮಾರಾಯ.
ಹೌದು.
ಛೆ ಹೆಂಗೆ ಮಾಡೋದು ಮಾರಾಯ?
ಸುಮ್ಮನೆ ಆಗ್ರಿ ಓ ಮಕ್ಕಳ, ಮನಿ ಮನಿ
ಹಾಂ
ಓ ಓ, ನನ್ನ ಪ್ರೇಯಸಿ ಮನಿ, ಪ್ರೇಯಸಿ
ಬಂತ ಅಂತೇಕ.
ಏಪ್ಪ
ಪ್ರೇಯಸಿ
ಏ ಗುಂಡ್ಯಾ, ಸುಮ್ಮನಾರೋ ಗುಂಡ್ಯಾ, ಸುಮ್ಮ ಆಗಲಿ.
ಗುಂಡ್ಯಾ, ಸುಮ್ಮನಿರೋ ಯಪ್ಪ, ಸುಮ್ಮನಿರೋ ಮಾರಾಯ.
ಪ್ರೇಯಸಿ.
ಏ ಏ ಮಕ್ಕಳ,
ಏ ನಾಣ್ಯ, ನಾಣ್ಯ, ನೀ ಮುಂದೆ ನಡೀನಿ. ಹಾಂ ಹಾಂ
ಏ ಸೀನ್ಯ, ಮುಂದೆ ಬರಲಿಲ್ಲ ನೀನು.
ಏ ಲೇ, ನಾವಲ್ಯ, ನೀನ ಮುಂದೆ ನಡಿಯೋ ಮಗನ.
ಹಾಂ ಏ
ಒಬ್ಬೊಬ್ಬ ಇಲ್ಲಿ ನೋಡ್ರು, ನಾಯಿ ಅಂತೂ ಎಲ್ಲೂ ಕಾಣಿಸೋಲ್ತ.
ಇಲ್ಲ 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 ಇಲ್ಲ, ಅಡ್ಡಿ ಇಲ್ಲ,
ಹಾಂ ನಡ್ರಿ. ಇಲ್ಲೇ ಗುಂಡ್ಯಾ, ಗುಂಡ್ಯಾ, ಬಾಗ್ಲ ಬಿಡಿ, ಬಾಗ್ಲ ಬಿಡಿ.
ಬಾಗಲ ಬಿಡಿಲೆ.
ನೀವೇ ಬಡೀರಿಯೋ?
ಏ ನಿನಗ ಚೂಲಿ ಬೇಕಂದ್ರ ಬಡಿ ಏನಪ್ಪ.
ಯಾ ಹ್ಞೂ
ಹ್ಞೂ
ಹ್ಞೂ, ಆತು ಆತು, ನಾನಾ ಬಡಿತೀನಿ, ನಾನಾ ಬಡಿತೀನಿ.
ಬಡಿ ಬಡಿ.
ಯಾರು ಯಾರದು?
ನಾವರಿ.
ಆತಾತು, ಬಂದೆ.
ನಮಸ್ಕಾರ ರೀ.
ನಮಸ್ಕಾರ
ನಮಸ್ಕಾರ ರೀ.
ಯಾರು?
ಯಪ್ಪ.
ಛೇಛೆ, ಬಾಗಲ ಬಡಿದು ಭಿಕ್ಷಾ ಬಿಡ್ತೀರಿ, ಎಷ್ಟು ಧೈರ್ಯ ನಿಮ್ಗೆ?
ನಾವು ಭಿಕ್ಷಾದವ್ರ ಅಲ್ರಿ ಅಪ್ಪ.
ಭಿಕ್ಷಾದವರಲ್ಲ, ನಿಮ್ಮ ಡ್ರೆಸ್ ನೋಡಿದ್ರೆ ತಿಳಿತದ ನೀವು ಯಾರು ಅಂತ.
ಹ್ಞೂ ರೀ.
ದಿನ 10 ಮಂದಿ ಪಂಡ್ರಾಪುರಕ್ಕೆ ಹೋಗ್ತೀವಿ, ಎಲ್ಲಮ್ಮನ ಗುಡ್ಡಕ್ಕೆ ಹೋಗ್ತೀವಿ, ರೊಕ್ಕ ವಸೂಲಿ ಮಾಡ್ತಾರೆ. ನಡ್ರಿ ನಡ್ರಿ ಇಲ್ಲಿಂದ.
ಏ
ನಾವು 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 ಅದಕ್ಕೆ ಬಂದಿಲ್ರಿ.
ಅದಕ್ಕೆ ಬಂದಿಲ್ರಿ.
ಮತ್ತೆ ಎದಕ್ಕೆ ಬಂದಿರಿ?
ಏ ನಾಣ್ಯ ಹೇಳು ಮಗನ.
ಏ ಸೀನ್ಯಾ, ಸೀನ್ಯಾ, ನೀನೇ ಹೇಳಪ್ಪ, ನೀನೇ ಹೇಳು.
ಏನು ಎಲ್ಲರೂ ಮಂಗ್ಯಾನಂಗ ಸುಮ್ಮನೆ ನಿಂತಿರಲ್ಲ?
ಏನು ಇಲ್ರಿ ಅಪ್ಪ.
ನಾ ಎಂಕ್ಯ, ಇವ ಶೀನ, ಇವ ನೊಣಾರಿ.
ಏನದು ಎಂಕ ನೊಣ ಶೀನ ಏನದು ಹೇಳ್ರಿ.
ಮತ್ತು
ಮತ್ತು ಇವ ಗುಂಡೂರಾವ್ ಅಂತೀರಿ, ಇಲ್ಲೇ ಸ್ಟೀಲ್ ವರ್ಕ್ಸ್ನ್ಯಾಗ ಸೂಪರ್ವೈಸರ್ ಇದ್ದಾನ್ರಿ.
ಸೂಪರ್ವೈಸರ್
ಹ್ಞೂ ಹ್ಞೂ ರೀ,
ನಿಮ್ಮ ಮನೆ ಎದುರಿಗೇನ ಇರ್ತಾನ್ರಿ.
ಬಹಳ ಒಳ್ಳೆ ಹುಡುಗ್ರಿ ಅಪ್ಪ.
ಹೌದ್ರಿ.
ಹೌದ್ರಿ. ಒಂದು ಚಟ ಇಲ್ರಿ ಹುಡುಗ, ಚೊಕ್ಕ ಬಂಗಾರ ರೀ.
ಚಲೋ ರೀ.
ಅದಕ್ಕೆ ನಾ ಏನ್ ಮಾಡಬೇಕು?
ಅದಕ್ಕೆ ಮತ್ತು ಮತ್ತು ಏ ನಾಣ್ಯ ಹೆಂಗ ಹೇಳ್ರು ಒಲೆ
ಏನಿಲ್ರಿ, ನಿಮ್ಮ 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 ಮನ್ಯಾಗ ಜೂ ಜೂ
ಮನ್ಯಾಗ.
ಏನು ನಮ್ಮ ಮನ್ಯಾಗ ಜೂ ಇಲ್ಲ, ಜೂ ಪಾರ್ಕ್ನಾಗದ.
ಜೂ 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 ಹ್ಞೂ
ಅಲ್ರಿ, ಜೂಲಿ, ಜೂಲಿ.
ಹಾ ಹಾ ಹೌದು ಇದ್ದಾಳೆ.
ಹಾಂ
ಏನಾತು?
ಏನಿಲ್ರಿ ಏನಿಲ್ರಿ, ಜೋಲಿ ಜೋಲಿ, ನಾನು ನಾನು
ಏನದು ನಾನಾ ಜೂಲಿ ಜೂಲಿ?
ಹ್ಞೂ ರೀ, ಹ್ಞೂ ರೀ,
ಸರ ಸರ, ಈ ಗುಂಡ್ಯ ಇದ್ದಾನಲ್ರಿ ನಮ್ಮ ಗುಂಡ್ಯ, ನಿಮ್ಮ ಜೂಲಿನ ಮದುವೆ ಆಗ್ತಾನಂತ್ರಿ.
ಹಾ ಏನು ಜೂಲಿನ ಇವ ಮದುವೆ ಆಗ್ತಾನೆ?
ಹ್ಞೂ ಹ್ಞೂ ರೀ.
ಬದ್ಮಾಶ್ ನನ್ನ ಮಕ್ಕಳ, ನನ್ನ ಹೆಂಡತಿ ಜೂಲಿನ ಮದುವೆ ಆಗ್ತಾನೆ ಅಂತ ಹೇಳುವ ಧೈರ್ಯನೇ ನಿಮಗ?
ನಿಮ್ ಹೆಂಡತಿ
ನನ್ನ ಹೆಂಡತಿ ಜೂಲಿ ಮದುವೆ ಆಗ್ತಾನೆ ಅಂತ ಹೇಳ್ತೆ?
ಸತ್ವ ಯಪ್ಪ ಯಪ್ಪ ಯಪ್ಪ, ಇಲ್ಲ ಸತ್ತೀರಿ ನಡೀರಿ ಯಪ್ಪ.
ಓಡ್ಲಿ ಓಡ್ಲಿ
ಅಯ್ಯಪ್ಪ, ಅಯ್ಯೋ ನನ್ನ ಬೆನ್ನ
ಯಪ್ಪ,
ಏನ್ ಹೊಡೆದಿಲ್ಲ ಅವ?
ಮುರಿತಲ್ಲೋ.
ಅಯ್ಯೋ ಯಪ್ಪ,
ಆ ದೈತ್ಯ ಎಂಥ ಜೋರ್ಲೆ ಹೊಡೆದೋ ಯಪ್ಪ.
ಯಪ್ಪ,
ಅಯ್ಯೋ ಅಯ್ಯೋ ಅಲ್ರೋ, ಓಡಿ ಬರೋ ಮುಂದೆ ಕಂಬಕ್ಕೆ ಡಿಕ್ಕಿ ಹೊಡೆದು.
ಅಯ್ಯೋ
ಅಯ್ಯಯ್ಯೋ,
ಲೇ, ಅವ ಒದ್ದದಕ್ಕೆ ನಾನು ಸೊಂಟನ ಮುರಿದೈತಲ್ರಿ.
ನೀನು ಭಾಳ ಒದ್ದಾನ್ಲಿ ಅವ.
ಆಕೆ ಅವ್ನು ಹೆಂಡ್ತಿ ಅಂತ ಹೇಳಿ ಅಂತಂದು ತಿಳ್ಕೊಳ್ದನ ಹೋಗಿ ಒದಸ್ಕೊಂಡ್ರು ಬಂದಿರಲ್ರಿ ಲೇಪ್ಪ.
ಸಂಗಟಿ ಕುಡಿಯೋದಾತಲ್ಲೇ.
ಶುಭ.
ಆ
ಹೌದ್ರು, ಇಷ್ಟೆಲ್ಲ ಆದ್ರೂ ಆ ಗುಂಡೆ ಎಲ್ಲಿ?
ಯಪ್ಪ, ಹ್ಞೂ ಆ ಎಲ್ರು?
ಅವ ಅಕ್ಕ ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಅಲ್ಲಿ ಫ್ಯಾಕ್ಟ್ರಿ ಯೂನಿಫಾರ್ಮ್ ಹಾಕೊಂಡು ಕೆಲಸಕ್ಕೆ ಹೊಂಟಾನ ಬದ್ಮಾಶಿ ನನ್ನ ಮಗ.
ಹ್ಞೂ, ಯಾಕ ಎಲ್ಲ ಬದ್ಮಾಸ್.
ಅಂದ್ರ ಅವನು ಪ್ರೇಮ ರೋಗ.
ಅವನು ಪ್ರೇಮ ರೋಗ ಇಳೀತು, ಆದ್ರ ನಮಗ ಮೈ ಬ್ಯಾನಿ ರೋಗ ಏರಿದ್ವು.
ಅವ್ವ, ಅಯ್ಯಯ್ಯೋ ಯಪ್ಪ, ಏನು ಹೊಡೆದನ್ಲಿ ಅವ. ಅಯ್ಯಯ್ಯಪ್ಪ, ನಡೀರಿ.
ಅಯ್ಯಪ್ಪ.
ಗುಂಡನ ಪ್ರಣಯ ಪ್ರಸಂಗ ನಾಟಕ ಕೇಳಿದಿರಿ. ಬರೆದು ನಿರ್ದೇಶಿಸಿದವರು ಶಶಿಧರ್ ಕೆ ನರೇಂದ್ರ. ಪಾತ್ರವಹಿಸಿದವರು ಯಂಕ ಅನಿಲ್ ದೇಸಾಯಿ, ಶೀನಾ ಚನ್ನಬಸವರಾಜ್ ಕುಂಬಾರ್, ನಾಣಿ ಚನ್ನಪ್ಪ ಬೆಂಗೇರಿ, ಗುಂಡ ಮಂಜುನಾಥ್ ಹೆಗಡೆ.